ಗೈಸ್, ಪ್ರಸಾದ ಕೊಡ್ತಾರೆ ಅಂತ ಅಂದ್ಕೊಂಡು ಬಂದ್ವಿ. ಎಷ್ಟು ದೂರ ಆಗಿತ್ತು ಬೀಳ್ಸ್ಕೊಂಡು. ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಅಂದರೆ guys, hello guys, welcome back to my YouTube channel. ಇವತ್ತು ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ನಾನು, ನಮ್ಮ ಅಕ್ಕಂದಿರು ಮತ್ತು ನಮ್ಮ ದೊಡ್ಡಪ್ಪ ಹೋಗ್ತಾ ಇದ್ದೀವಿ. ಹಾಗೆ ಇವತ್ತು ನಮ್ಮದು computer Class last day ಕೂಡ. ನಾನು 4 ಮಂತ್ಸ್ ಕೋಚಿಂಗ್ ಹೋಗಿದ್ದಿತ್ತು, ನವೆಂಬರ್ ಟು ಫೆಬ್ರವರಿ. ನೀವು ಅನ್ಕೋಬೋದು ಒಂದು ವೀಡಿಯೋನೂ ಹಾಕಿಲ್ಲ computer Class related ಏನು ಅಂತ. ನಾನು ಕಂಪ್ಯೂಟರ್ ಕ್ಲಾಸ್ಗೆ ಹೋದಾಗ ನಾನು ಅವಾಗಿನ್ನೂ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿರಲಿಲ್ಲ. ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ಮೇಲೆ ನನಗೆ ಎಕ್ಸಾಮ್ಸ್ ಇತ್ತು, ಸೊ ವೀಡಿಯೋ ಮಾಡೋಕ್ಕಾಗಲ್ಲ. ಹಂಗೂ ಹಿಂಗೂ ಒಂದು ಎರಡೇನೋ ಹಾಕಿದ್ದೀನಿ ಅಷ್ಟೇ ಶಾರ್ಟ್ಸಲ್ಲಿ. ಸೊ ಇವತ್ತು ನಮ್ಮದು computer Class ಮುಗಿದಿದ್ದು, ನಾವು ಬೇಸಿಕ್ ಕಲಿಯೋಕ್ಕೆ ಹೋಗಿದ್ದಿತ್ತು ಕಂಪ್ಯೂಟರು. ಸೊ ಇವತ್ತು ಮಧ್ಯಾಹ್ನ ಈಗ ದೇವಸ್ಥಾನ ಮುಗಿಸ್ಕೊಂಡು ಬಂದು ಮಧ್ಯಾಹ್ನ ಮೇಲೆ ಹಾಗೆ ಹೋಗೋಣ ಅಂತ ರೆಡಿ ಆಗ್ತಾಯಿದ್ದೀವಿ. ಸೊ ಯಾವ ದೇವಸ್ಥಾನಕ್ಕೆ ಹೋಗ್ತೀವಿ, ಯಾರ್ಯಾರು ಹೋಗ್ತೀವಿ ಅಂತ ನೋಡಿ. ಎಸ್, ನಮ್ಮ ಅಕ್ಕವ್ರು ರೆಡಿ ಆಗೋರೆ. ಇವಾಗ ಈಗ ನಾವು ದೇವಸ್ಥಾನಕ್ಕೆ ಬಂದ್ವಿ. ನಮ್ಮ ಅಕ್ಕವರು ನೋಡಿ, ಇದೇ ಆಂಜನೇಯನ ದೇವಸ್ಥಾನ. ನಿಮಿಷ ತೋರಿಸ್ತೀನಿ. ನಮ್ಮ ಅಕ್ಕವ್ರು ನಿಂತಿದ್ದಾರೆ. ದರ್ಶನ ಆಯಿತು. ಇಲ್ಲಿ ಇನ್ನೂ ದೇವಸ್ಥಾನ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಈ ದೇವಸ್ಥಾನ ವರದ ಮಹಾಲಕ್ಷ್ಮಿ ಅಮ್ಮನವರ ಸನ್ನಿಧಿ. ಓಪನ್ ಐತೆ, ಓಪನ್ ಇಲ್ಲ ಅಂದು. ಏ ಯಮುನಕ್ಕ, ಓಪನ್ ಐತೆ. ಗೈಸ್, ಪ್ರಸಾದ ಕೊಡ್ತಾರೆ ಅಂತ ಅಂದ್ಕೊಂಡು ಬಂದ್ವಿ, ಪ್ರಸಾದ ಕೊಡಲಿಲ್ಲ ಇವತ್ತು. ಅಂಕಿತಾ ಹೇಳು, ಯಾನ್ಕಿನಾ ಮಾತ್ರ ಆಯ್ತು ಇರು. ನಾವು ಮೂವರು ಒಂದೇ ಗಾಡೀಲಿ ಬಂದಿದ್ದೀವಿ ಗಾಯ್ಸ್, ನೋಡಿ.
ಇಷ್ಟು ಗಲೀಜಾಗೈತೆ.
ಇರೇ ಮನೆ ಕೆತ್ಕತೀನಿ.
ಏನು ಇಷ್ಟು ಕಲರ್ ಕಾಣಿಸ್ತೈತೆ?
ಗಾಡಿಗಳು ಹೋಗವೆ.
ಅಷ್ಟ ಇದ್ರ ಮೇಲೆ ಇದೇನು ಈ ಕಲರ್ ಆಗ್ಬಿಟ್ಟೈತೆ?
ಹಿಡ್ಕೊ. ಗಾಡಿ ಹರ್ಕೊಂಡು ಹೋಗಿರೋದು.
ಎಲ್ ಮೇಲ್ ಕಾಣಿಸ್.
ಗೈಸ್, ನಮ್ಮ ಅಕ್ಕನ್ವೇ ಎಷ್ಟು ದೂರ ಆಗಿತ್ತು ಬೀಳ್ಸ್ಕೊಂಡು ಪಾಪ ಯಾರೋ ಅಂಕಲ್ ಹೇಳಿದ್ರು. ತಿಪ್ಕೊಂಡಳ್ಳಿ ಡ್ಯಾಮ್ ನೋಡಿ ನೋಡಿ. ಈ ಬಿಲ್ಡಿಂಗ್ ಅಲ್ಲೇ ನಮ್ computer Class ಇರೋದು. ಎಲ್ಲೇ ಒಂದ್ ನಿಮಿಷ ಇರಿ, ತೋರಿಸ್ತೀನಿ.
ಕಾಣಲ್ಲ ಬಿಡು.
ಎಸ್, ಈಗ ಕಂಪ್ಯೂಟರ್ ಬರ್ತಾ ಇದೀನಿ. ಇಲ್ಲ. ಯಾರು ಇಲ್ಲ ನೋಡಿ.
ನಾವು ಬಂದಾಗ
ಇಲ್ಲ, ನಮ್ಮ ಮನೆ ಬರೆಯೋದು ಇಲ್ಲ ಇವರಿಬ್ರು. ಇದು ನನ್ನ ಕಂಪ್ಯೂಟರ್. ಇದನ್ನ ಕೊಟ್ಬಿಟ್ಟು ಈ ಹೊಸ ಬೆಲ್ಟ್ ಹಾಕಿಸ್ಕೊಂಡು ಇದೊಂಚೂರು ಮುಳ್ಳು ಲೂಸ್ ಆಗಿತ್ತು, ಅದನ್ನ. ಇವತ್ತು computer Class ಲಾಸ್ಟ್ ಡೇ ಆಗಿತ್ತು. ಬಟ್ ಇವತ್ತು ನಮಗೆ ಸರ್ಟಿಫಿಕೇಟ್ ಕೊಟ್ಟಿಲ್ಲ. ಏಕೆ ಅಂದರೆ ಇನ್ನೊಂದು ಬ್ಯಾಚ್ ಇದೆಯಂತೆ, ಅದು ಕೂಡ ಕಂಪ್ಲೀಟ್ ಆದಮೇಲೆ ಒಟ್ಟಿಗೆ ಎಲ್ರಿಗೂ ಸರ್ಟಿಫಿಕೇಟ್ ಕೊಡ್ತಾರೆ. ಅಂದರೆ ಮೂರೋ ನಾಲ್ಕೋ ಬ್ಯಾಚ್ ಆಯಿತು. ಸೊ ಅವ್ರಿಗೆಲ್ಲ ಒಟ್ಟಿಗೆ ಸೇರಿಸಿ ಸರ್ಟಿಫಿಕೇಟ್ನ ಕೊಡ್ತಾರಂತೆ. ಹಾಗಾಗಿ ಇವತ್ತು ಯಾವುದೇ ರೀತಿ ಫಂಕ್ಷನ್ಸ್ ಆಗಲಿ ಅಥವಾ ಸರ್ಟಿಫಿಕೇಟ್ ಕೊಡೋದು ಏನೂ ಮಾಡಲಿಲ್ಲ. ಸೊ ನಾರ್ಮಲಾಗೆ ಹೋದ್ವಿ, ಕ್ಲಾಸ್ ಮುಗಿಸ್ಕೊಂಡ್ವಿ, ಮನೆಗೆ ಬಂದ್ವಿ. ಮತ್ತು ನಾನು ಮನೆಗೆ ಬಂದು ಈಗ ಈಗ 10 ಗಂಟೆ. ನಾನು ಮನೆಗೆ 7 ಗಂಟೆಗೇನೋ ಬಂದೆ. ಬಂದು ಸ್ವಲ್ಪ ಇದೆಲ್ಲ ರೆಡಿ ಮಾಡ್ಕೋಬೇಕಿತ್ತು. ಅದೆಲ್ಲ ರೆಡಿ ಮಾಡಿಕೊಂಡು ಊಟ ಮಾಡಿ ಈಗ ಪ್ಯಾಕಿಂಗಿಗೆ ಕುಂತಿದ್ದೀನಿ. 5-6 ದಿನ ಆಗಂಗೆ ಪ್ಯಾಕ್ ಮಾಡ್ಕೋಬೇಕು ಅಂತ ಹೇಳಿದರು. ಸೊ ಅದಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆ 10 ಗಂಟೆಗೆಲ್ಲ ಅಲ್ಲಿ ಇರಬೇಕು ಅಂತ ಹೇಳಿದ್ದಾರೆ. 10 ಗಂಟೆ ಅಂದರೆ ನಾನು ಮನೇನ 6 ಗಂಟೆನೇ ಬಿಡಬೇಕು. ಸೊ ಹಾಗಾಗಿ ಎಲ್ಲ ಇವಾಗೇ ಪ್ಯಾಕ್ ಮಾಡ್ಕೊಂಬಿಡ್ತೀನಿ. ಸುಮ್ಮನೆ ಬೆಳಗ್ಗೆ ಯಾಕೆ ಗಡಿಬಿಡಿ ಮಾಡ್ಕೊಂಡೆಲ್ಲ ಹೋಗೋದು ಅಂತ ಎಲ್ಲ ಇವಾಗ ಏನೇನು ಬೇಕು ಎಲ್ಲ ಎತ್ತಿಟ್ಕೊತಾ ಇದ್ದೀನಿ. ಅಂತ ಇನ್ನು ಬೆಳಗ್ಗೆ ಅಷ್ಟು ಟೆನ್ಷನ್ ಇರಲ್ಲ, ಆರಾಮಾಗಿ ಹೋಗ್ಬಿಡ್ಬೋದು. ಸೊ ಅದಕ್ಕೋಸ್ಕರ ಇವಾಗೇ ಎಲ್ಲ ರೆಡಿ ಮಾಡ್ಕೊಂಬಿಟ್ಟಿದ್ದೀನಿ. ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಅಂದರೆ ಗೈಸ್, ನಾನು ನೆಕ್ಸ್ಟ್ ವೀಡಿಯೋ ಏನು ಅಪ್ಲೋಡ್ ಮಾಡ್ತೀನಿ, ಆ ವಿಡಿಯೋಲಿ ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ Like ಮಾಡಿ, Share ಮಾಡಿ ಆ್ಯಂಡ್ subscribe ಆಗಿ ಪ್ಲೀಸ್ ನನ್ನ ಚಾನಲ್ಗೆ. ಹೀಗೆ support ಮಾಡಿ and thank you so much, guys.